ಅಯ್ಯಯ್ಯೋ ಅನ್ಯಾಯ, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಗೌರಿಬಿದನೂರಿನಲ್ಲಿ ರಸ್ತೆಯ ಮಧ್ಯೆ ರಾಗಿ ಸುರಿದು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಗ್ರಾಮೀಣ ಬಂದ್ ಪ್ರಯುಕ್ತ ಇಂದು ಗೌರಿಬಿದನೂರು ನಗರದ ಎಪಿಎಂಸಿ ಮಾರುಕಟ್ಟೆ ಬಳಿ ನಡು ರಸ್ತೆಯಲ್ಲಿ ರಾಗಿ ಸುರಿದು ರಸ್ತೆ ತಡೆದು ಪ್ರತಿಭಟನೆ ಮಾಡಿದರು. ಸರ್ಕಾರ ಬರ ಎಂದು ಘೋಷಿಸಿದರೂ ನಯಾ ಪೈಸೆ ಬರ ಪರಿಹಾರ ನೀಡಿಲ್ಲ, ಫಸಲ್ ಭೀಮಾ ಹಣ ಬಿಡುಗಡೆ ಮಾಡಿಲ್ಲ, ರಾಗಿ ಖರೀದಿ ಕೇಂದ್ರದಲ್ಲಿ ನೋಂದಾಯಿಸಿಕೊಂಡು 2 ತಿಂಗಳಾದರೂ ಖರೀದಿ ಪ್ರಾರಂಭ ಮಾಡಿಲ್ಲ ಹಾಗೂ ರೈತರಿಗೆ ವಿದ್ಯುತ್ ಸಮಸ್ಯೆ, ರೈತರ ಬೆಲೆಗೆ ಬೆಂಬಲ ಬೆಲೆ, ರೈತರ ಸಾಲಮನ್ನಾ ಹಾಗೂ ಡಾಕ್ಟರ್ ಸ್ವಾಮಿನಾಥನ್ ವರದಿ ಜಾರಿಗೊಳಿಸಲೇಬೇಕು, ಇನ್ನಿತರ ರೈತರಿಗೆ ಆಗುತ್ತಿರುವ ಸಮಸ್ಯೆಯನ್ನು ಕುರಿತು ಪ್ರತಿಭಟನೆ ನಡೆಸಿದರು. ಸುಮಾರು 1 ಗಂಟೆಯ ಕಾಲ ರಸ್ತೆ ತಡೆದ ಕಾರಣ ವಾಹನ ಸವಾರಿಗರ ಪ್ರತಿಭಟನೆಯ ಬಿಸಿ ಮುಟ್ಟಿತು. ಪೊಲೀಸರು ಹಾಗೂ ಪ್ರತಿಭಟನಾಕಾರರ ನಡುವೆ ಮಾತಿನ ಚಕಮಕಿ ನಡೆಯಿತು. ಸ್ಥಳಕ್ಕೆ ತಹಶೀಲ್ದಾರ್ ಮಹೇಶ್ ಪತ್ರಿ ಭೇಟಿ ನೀಡಿ ರೈತರ ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿ, ತಾಲೂಕು ಮಟ್ಟದಲ್ಲಿ ನಮ್ಮಿಂದ ಸಾಧ್ಯವಾಗುವ ಕೆಲಸ ನಾವು ಮಾಡುತ್ತೇವೆ, ಇನ್ನಿತರ ಸಮಸ್ಯೆಗಳನ್ನು ಕುರಿತು ಮೇಲಾಧಿಕಾರಿಗಳ ಹಾಗೂ ಸರ್ಕಾರದ ಗಮನಕ್ಕೆ ತರುವುದಾಗಿ ತಿಳಿಸಿದರು. ಈ ವೇಳೆ ರೈತ ಸಂಘ ಅಧ್ಯಕ್ಷ ಲೋಕೇಶ್ ಗೌಡ, ಉಪಾಧ್ಯಕ್ಷ ರಾಮಚಂದ್ರ ರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ಸನತ್ ಕುಮಾರ್, ಕಾರ್ಯದರ್ಶಿ ಎಚ್ಎನ್ ಲಕ್ಷ್ಮೀನಾರಾಯಣ, ರಾಜಣ್ಣ, ಶ್ರೀನಿವಾಸ್ ಬಾಬು, ಶಶಿಕುಮಾರ್, ಗೋಪಿ, ಅವಲಪ್ಪ ಸೇರಿದಂತೆ ಹಲವು ಮುಖಂಡರುಗಳು ಹಾಜರಿದ್ದರು. ವರದಿ ಹರೀಶ್, R news Kannada.
ಸಾಯ್ಬೇಕೇನ್ರಿ ನಾವು? ಅವ್ರಿಗೆ ಗೊತ್ತಾಗಲ್ಲ ಇವತ್ತು ಏನ್ ಮಾಡ್ತೀವಿ ಅನ್ನೋದು. ರೈತರು ಸಾಯ್ಬೇಕೇನ್ರಿ?
ಆಂಬುಲೆನ್ಸ್ ಏನ್ ಮಾಡ್ತಾರೆ? ಆಂಬುಲೆನ್ಸ್ ಏನ್ ಮಾಡ್ತಾರೆ? ನಿಮ್ಮ ಮನೇಲಿ ಯಾವನ ಹುಷಾರಿಲ್ಲ ಬಂದ್ರೆ ಏನ್ ಮಾಡ್ತಾರೆ? ಏನ್ ಮಾತಾಡ್ತೀರಿ?
ನಮ್ಗೆ ಆಂಬುಲೆನ್ಸ್ ಇಲ್ಲದೆ ಇದ್ರು ಪರವಾಗಿಲ್ಲ. ಮಾಡ್ತೀವಿ, ಅರೆಸ್ಟ್ ಮಾಡಿ ತಗೊಂಡು ಒಳಗಾಗಿ ಎಲ್ಲರೂ. ಹೋಗೋಣ, ತಗೊಂಡು ಹಿಂಗೆ ತಗೊಂಡು ಹೊರ್ಟೋಗೋಣ ಎಲ್ಲರೂ. ಹೋಗೋಣ, ಸಾಯಿಸು ನಮ್ಮನ್ನ ಇಲ್ಲೇನು. ಸತ್ತೋದ್ರು ಪರವಾಗಿಲ್ಲ.
ತಾವೇನು ಮನವಿ ಕೊಟ್ಟಿದ್ದೀರಿ, ಈಗಾಗಲೇ ಇದು ಸರ್ಕಾರದ ಗಮನಕ್ಕಿದೆ. ಅದನ್ನ ಸಾಫ್ಟ್ವೇರ್ನ ರೆಡಿ ಮಾಡ್ತೇನೆ. ಇನ್ನೊಂದು ವಾರ 10 ದಿವಸಗಳಲ್ಲೇ ಈ ಸಮಸ್ಯೆ ಪರಿಹಾರ ಆಗುತ್ತೆ. ಇದು ಗೌರ್ಮೆಂಟ್ ಗಮನದಲ್ಲೂ ಇದೆ. ಆಮೇಲೆ ಎರಡನೇ ವಿಷಯ ಏನು ಹೇಳಿದ್ರೆ, ಬರ ಪರಿಹಾರದ ಬಗ್ಗೆ ಈಗಾಗಲೇ ಏನು ಒಂದು ಮಾನದಂಡಗಳನ್ನ ಏನು ಇದನ್ನ ಮಾಡಿದ್ದಾರೆ, ಸರ್ಕಾರ ನಿಗದಿಪಡಿಸಿದೆ. ಅದರ ಪ್ರಕಾರ ತಮ್ಗೆ ಅದು ಕಡಿಮೆನೋ ಹೆಚ್ಚೋ ಅದನ್ನು ನಾವು ಡಿಸೈಡ್ ಮಾಡೋದಲ್ಲ, ಗೌರ್ಮೆಂಟ್ ಏನು ಡಿಸೈಡ್ ಮಾಡುತ್ತೆ. ಅದ್ರ ಪ್ರಕಾರ ತಮ್ಗೆ ಬಂದ ಅದು ಯಾರಿಗೆ ಫಲಾನುಭವಿ ಅಂದ್ರೆ ಅಲ್ಲಿ ಏನು ಇದಾಗೋದಿಲ್ಲ. ಆಮೇಲೆ ತಾವೇನು ಹೆಚ್ಚಿಗೆ ಮಾಡಂತಿದ್ದೀರಿ ಅಮೌಂಟ್, ನಾನು ತಮ್ಮ ಏನು ಮನವಿಯನ್ನು ಸರ್ಕಾರಕ್ಕೆ ಕಳಿಸ್ಕೊಡುವಂತ ಸೂಕ್ತ ವ್ಯವಸ್ಥೆಯನ್ನು ಮಾಡ್ತೀನಿ, ಸಮುಚಿತ ಮಾರ್ಗದ.
ಆಮೇಲೆ ಸರ್, ಇನ್ಸೂರೆನ್ಸ್
ಮಾಡ್ತಾ ಇಲ್ಲ. ಕಾರಣ ಹೇಳಪ್ಪ ಅಂದ್ರೆ ನಮ್ಗೆ ಚೀಲಗಳು ಇಲ್ಲ, ನಮಗೆ ಲಾಗಿನ್ ಓಪನ್ ಆಗಿಲ್ಲ ಅಂತ ಒಂದು ಕುಳ್ಳ ನೆಪಗಳನ್ನು ಹೇಳ್ತಾ ಇದ್ದಾರೆ. ಇವತ್ತು ವಿದ್ಯುತ್, ರೈತರ ವಿದ್ಯುತ್ ಹೆಂಗಾಗಿದೆ ಅಂದ್ರೆ 10 HP ವಿದ್ಯುತ್ನ ನಿಲ್ಲಿಸಿದ್ದಾರೆ. ಹಂಗಾಗಿ ಇವತ್ತು ನಾವು ವಿದ್ಯುತ್ನ ಸಮರ್ಪಣೆ ಮತ್ತು ಯಾವುದೇ ಕಾರಣಕ್ಕೂ ಆ ವಿದ್ಯುತ್ನ ಕಣ್ಣೆ ಮುಚ್ಚಾಲಾಟ ಆಗಲಿ, ರೈತರ ಇದು ಯಾವುದು ವಿಮಾ ಹಣವನ್ನ ತಕ್ಷಣ ಬಿಡುಗಡೆ ಮಾಡಬೇಕು. ಯಾವಾಗ ಏಪ್ರಿಲ್, ಜೂನ್, ಜುಲೈಲೆಲ್ಲ ತಕ್ಷಣ ಈ ಫೆಬ್ರವರಿಯಲ್ಲಿ ಬಿಡುಗಡೆ ಆಗಬೇಕಾಯಿತು. ಅದಾಗಿಲ್ಲ ಅಂದ್ರೆ ಅದಕ್ಕೆ 4%, 14% ಬಡ್ಡಿ ಹಾಕಿ ಇನ್ಸೂರೆನ್ಸ್ ಕಂಪ್ನಿಗಳು ಕೊಡಬೇಕಾಗುತ್ತೆ. ಇವೆಲ್ಲವನ್ನ ಜೊತೆ ಜೊತೆಗೆ ಇವತ್ತು ನಮ್ಮ ಟ್ರಾನ್ಸ್ಫಾರ್ಮರ್ಗಳು ಹೊಸದಾಗಿ ಅಳವಡಿಸಬೇಕು ಅಂದ್ರೆ ರೈತರ ವಂತಿಗೆ 3 ಲಕ್ಷ ಕೊಡುವಂತ ಕೇಳ್ತಾ ಇದ್ದಾರೆ. ಹಂಗಾಗಿ
ಬೆನ್ನು ಮೂಳೆ ಮುರಿಯುವಂತ ಒಂದು ಕೃತ್ಯ ನಿರಂತರವಾಗಿ ಎರಡೂ ಸರ್ಕಾರಗಳಿಂದ ಬಂದು ಹರಿದು ಬರ್ತಾ ಇದೆ. ಯಾರು ಈ ಜನಪ್ರತಿನಿಧಿಗಳು? ರೈತರ ಒಂದು ಹೊಲವನ್ನ ಗೆದ್ದುಕೊಂಡು, ರೈತನನ್ನ ಶ್ರಮವನ್ನು ಅರಿತುಕೊಂಡು, ರೈತನ ಉನ್ನತಿಗೋಸ್ಕರ ಹೋಗಿ ವಿಧಾನಸಭೆಯಲ್ಲಾಗ್ಲಿ, ಪಾರ್ಲಿಮೆಂಟ್ನಲ್ಲೇ ಆಗ್ಲಿ, ಅವರು ತಮ್ಮ ರೈತನ ಹಕ್ಕುಗಳನ್ನ ರಕ್ಷಣೆ ಮಾಡುವಂತ ಒಂದು ಕಾರ್ಯಕ್ರಮ ಏನಾದರೂ ಯಾರಾದ್ರೂ MLA ಆಗ್ಲಿ, MPಗಳಾಗ್ಲಿ ಮಾಡಿದಾರ ಅಂದ್ರೆ ಇವತ್ತು ದಿವಸ ಕಾಣಿಸ್ತಾ ಇಲ್ಲ. ಸ್ವತಃ ನಮ್ಮ ದೇವನಾಂಪ್ರಿಯ ಪ್ರಧಾನಿಯವರು ಆ ಬಾಲರಾಮನಿಗೆ ಮಂಗಳಾರತಿ ಎತ್ತಿ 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 ನಮಸ್ಕಾರ ಮಾಡಿ ಮಾಡಿ ಮಾಡಿದಾನೆ ಹೊರತು ರೈತನ ಈ ರಾಗಿ ಅಂಗಳಕ್ಕೆ ನಮಸ್ಕಾರ ಮಾಡಿದಾನ, ಈ ರಾಗಿ ಬೆಳೆಯೋ ರೈತನ ದುಸ್ಥಿತಿ ಏನು ಅಂತ ತಿಳಿದಿದಾನ, ಅವನ ಉನ್ನತಿಗೆ ಏನಾದ್ರೂ ಶಮನ ಮಾಡಿದಾರ ಅಂದ್ರೆ ಯಾರು ಕಾಣಿಸ್ತಾ ಇಲ್ಲ ಸ್ವಾಮಿ. ಯಾರು ರೈತರಿಗೆ ದಿಕ್ಕು? ಇವತ್ತಿನ ದಿವಸ ರಾಗಿ ಬೆಳೆಯಕ್ಕೆ, 1 ಕ್ವಿಂಟಾಲ್ ರಾಗಿ ಬೆಳೆಯಕ್ಕೆ.